ಏನ್ ಹೇಳಿ? ಎಲ್ಲ ಬೆಂಕಿ ಅನ್ನಿ ಒಂದ್ಸಲ ನೋಡೋಣ. ಏ ಏನ್ ಅನ್ಸ್ತಾ ಇಲ್ಲಪ್ಪ. ನಾನು ಅಲ್ಲಿ ಬರ್ಬೇಕಾದ್ರೆ ಯಾರೋ ಹೇಳ್ತಾ ಇದ್ರೆ ಬೆಂಕಿ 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 ಅಂತ, ಆ ಸೌಂಡ್ ಕೂಡ ಕೇಳಿಸ್ಲಿಲ್ಲ ನನಗೆ. ನನಗೆ ಕೇಳ್ಸೋ ಹಂಗ್ ಸೌಂಡ್ ಮಾಡ್ತೀರಾ? ಏನು ರೀಚ್ ಆಗ್ತಾ ಇಲ್ಲ. ಇವಾಗ ಸರಿ ಒಂದ್ ಕೆಲಸ ಮಾಡ್ತೀನಿ, ನೀವೆಲ್ಲರೂ ಇಲ್ಲಿ ಮುಂದೆ ಕೆಲವರು ಕೂತಿದ್ದೀರಿ, ತುಂಬಾ ಡೀಸೆಂಟಾಗಿ ಕೂತಿದ್ದೀರಿ. ನೀವು ಡೀಸೆಂಟಾಗಿ ಕೂತ್ಕೊಳ್ಳೋದನ್ನ ನೋಡೋದಕ್ಕೆ ನಾನು ದೇವರಾಣೆ ಬರ್ಲಿಲ್ಲ ಇಲ್ಲಿಗೆ, ಆಯ್ತಾ? ಚೂರ್ ಚಪ್ಪಾಳೆ ಹೊಡಿಬೇಕು, ಇಲ್ಲಾಂದ್ರೆ ಜೋರಾಗಿ ಕೂಗ್ಬೇಕು.
Yes madam,
ಆಗಲ್ಲ ಅನ್ನೋರು ವಿಶಿಲ್ ಹೊಡಿಬೋದು, ಇಲ್ಲ ವಿಶಿಲ್ ಹೊಡಿಯಕ್ ಬರಲ್ಲ ಅನ್ನೋರು ಕಿರ್ಚ್ಬೋದು, ಸರಿನಾ? ಏ ಇರಿ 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 ಆಯ್ತು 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 ಆಯ್ತು, ಅರ್ಥ ಆಯ್ತು ಅರ್ಥ ಆಯ್ತು ಅರ್ಥ ಆಯ್ತು. ನಿಮ್ಗೆಲ್ರಿಗೂ ಸೌಂಡ್ ಮಾಡಕ್ ಬರುತ್ತೆ ಅಂತ ನನಗೆ ಗೊತ್ತಾಯ್ತು. ಸೊ ಇವಾಗ ಏನ್ ಮಾಡ್ಬೇಕು ಅಂತಂದ್ರೆ ತ್ರೀ ಟೂ ಒನ್ ಅಂತ ಕೌಂಟ್ ಮಾಡ್ತೀನಿ. ನಾನು ನನ್ನ ಕೈನ ಯಾವ ಕಡೆ ತೋರಿಸ್ತೀನೋ ಆ ಜಾಗದಿಂದ ಸೌಂಡ್ ಜೋರಾಗಿ ಬರಬೇಕು, ಓಕೆನಾ?
ರೆಡಿನಾ?
ನೀವೆಲ್ಲರೂ ರೆಡಿನಾ? ಓ hello, front front line second ಲೈನಲ್ಲಿ ಇರೋರೆಲ್ಲರೂ ರೆಡಿನಾ? ಆ ಮೊಬೈಲಲ್ಲಿ ರೆಕಾರ್ಡ್ ಮಾಡ್ತಿರೋರೆಲ್ಲರೂ ರೆಡಿನಾ? ರೆಕಾರ್ಡ್ ಮಾಡ್ತಿರೋರು ಏನ್ ಮಾಡ್ತೀರಾ ಗೊತ್ತಾ? ಸೌಂಡ್ ಮಾಡಿ ಅನ್ಬೇಕಾದ್ರೆ ಆ ಅನ್ಕೊಂಡು ನಿಮ್ಮ ಪಾಡಿಗೆ ನೀವು ರೆಕಾರ್ಡ್ ಮಾಡ್ತಾನೆ ಇರ್ತೀರಿ. ಸೊ ಸೌಂಡ್ ಬರ್ಬೇಕು ಅಂದ್ರೆ ಏನ್ ಮಾಡ್ಬೇಕು? ನಿಮ್ಮೆಲ್ರಿಗೂ ಗೊತ್ತಲ್ಲ ನನಗೆ ಸೌಂಡ್ ಅಂದ್ರೆ ಎಷ್ಟಿಷ್ಟ ಅಂತ. <laughs> Okay, in the count of three two one. Okay, towards my right hand side ಇರೋರು ಎಷ್ಟು ಜೋರಾಗಿ ಕಿರ್ಚಿದ್ರು ಅಂತ ಈ ಕಡೆ ಇರೋರೆಲ್ಲರೂ ನೋಡಿದ್ರಲ್ಲ. ಸೊ ಈಗ ನಾನು ತ್ರೀ ಟೂ ಒನ್ ಅಂತ ಹೇಳ್ತೀನಿ, ನೋಡೋಣ ಈ ಕಡೆಯಿಂದ ಎಷ್ಟು ಜೋರಾಗಿ ಸೌಂಡ್ ಬರುತ್ತೆ ಅಂತ. ರೆಡಿನಾ? Three two one.
Dhananjay, ನಾನು ಹೇಳಲಿಲ್ವಾ?
ಅಲ್ಲೊಂದಷ್ಟು ಜನ ನಿಂತಿದ್ದಾರೆ ಆಯ್ತಾ? ಅಲ್ಲಿರೋರೆಲ್ಲರೂ ಏ ನಾವೀ ಕ್ಯಾಟಗರಿಗೆ ಸೇರಲ್ಲ ಅನ್ನೋ ತರದಲ್ಲಿ ಸಪ್ರೇಟ್ ಆಗಿ ನಿಂತಿದ್ದಾರೆ. ಆ ಕಡೆ ಹಿಂದೆ ನಿಂತಿರೋರು ಎಲ್ಲರಿಂದ ಸೌಂಡ್ ಬರ್ಬೋದಾ? ಬರುತ್ತಾ? ಓಕೆ, ತ್ರೀ ಟೂ ಒನ್ ಅಂತೀನಿ, ಎಲ್ಲರೂ ಒಟ್ಟಿಗೆ ಜೋರಾಗಿ ಸೌಂಡ್ ಮಾಡ್ತೀರಾ? Okay, in the count of three two one. That's the energy. ನಿಮ್ಮ ಎನರ್ಜಿ ಲೆವೆಲ್ ಹೀಗೆ ಇರಲಿ. ನಾವ್ ಇನ್ನೊಂದಷ್ಟು ಡಾನ್ಸ್ ಆಗಿರ್ಬೋದು, ಸಾಂಗ್ಸ್ ಆಗಿರ್ಬೋದು, ಸ್ಕಿಟ್ ಆಗಿರ್ಬೋದು, ಅಥವಾ ಇವ್ರು ಮಾತಾಡುವಂಥ ತರಲೆ ಮಾತುಗಳಾಗಿರ್ಬೋದು, ಅಷ್ಟು ಕೂಡ ನಿಮ್ಮ ಮುಂದೆ ಬರುತ್ತೆ. ಮಹಾಶಿವರಾತ್ರಿಯ ಮತ್ತೊಮ್ಮೆ ಹಾರ್ದಿಕ ಶುಭಾಶಯಗಳು. ದೇವ್ರು ನಿಮ್ಗೆ ಒಳ್ಳೇದ್ ಮಾಡ್ಲಿ, ನಮಗೂ ಒಳ್ಳೇದ್ ಮಾಡ್ಲಿ. ನಮ್ಮ ಸ್ಪೆಷಲ್ ಆಗಿ ನಮ್ಮ ಗೋಲ್ಡ್ ಮ್ಯಾನ್ ಒಬ್ರು ಇದಾರಲ್ಲ, ಸಂತೋಷ್ ಸರ್ ಅವರು.
ಬಂಗಾರದ ಮನುಷ್ಯ
ಸಂತೋಷ್ ಸರ್ ಅವ್ರನ್ನ ತುಂಬಾ ಚೆನ್ನಾಗಿಟ್ಟಿರಲಿ. ಅವಾಗ ನಮ್ಮಂತ ಸಾವಿರಾರು ಜನಕ್ಕೆ ಕೆಲಸ ಸಿಗುತ್ತೆ. ನಮ್ಮಂತವ್ರು ಮಾಡೋ ಕೆಲಸನ ನೋಡೋದಕ್ಕೆ ನಿಮ್ಮಂತ ಸಾವಿರಾರು ಜನ ಬರ್ತೀರಿ. ಸೊ ಅದೇ ನಮಗೆ ಒಂದು ಬಹುಮಾನ. ಅವ್ರು ನಮಗೆ ಪೇಮೆಂಟ್ ಕೊಡ್ತಾರೆ, ನೀವು ನಮಗೆ ಗಿಫ್ಟ್ ಕೊಡ್ತೀರಿ, ಅಷ್ಟೇ ವ್ಯತ್ಯಾಸ ಅಲ್ವಾ?
ತನಿಷಾ ತನಿಷಾ ಅವರೇ, ಸಂತೋಷ್ ಸರ್ನ ಎಲ್ಲರೂ ಕರ್ನಾಟಕದ ಬಪ್ಪಿ ಲಹರಿ ಅಂತಾರೆ. ಯಾವಾಗ್ಲೂ ನಗ್ತಾ ನೋಡಿ, ಬಂಗಾರದ ಮನುಷ್ಯ ಜೊತೆಗಿರುವಂತದ್ದು.
ಹೌದು, ನಾನ್ ನೋಡಿದಂತಹ ನಡೆದಾಡುವ ಬಂಗಾರದ ಮನುಷ್ಯರು ಇಬ್ರಿದಾರ ಆಯ್ತಾ?
ಇನ್ನು ಇನ್ನೊಬ್ರು ಯಾರು ಮೇಡಮ್?
ಗೊತ್ತಿರ್ಬೇಕಲ್ಲ ಇನ್ನೊಬ್ರು ಯಾರಂತ. ಇಬ್ರ ಹೆಸರು ಒಂದೇ ಆಗೋಗಿದೆ, ಏನ್ ಮಾಡಕ್ಕಾಗತ್ತೆ? ಎಲ್ಲೋದ್ರೂ ನಾನು ಸಂತೋಷವಾಗಿರ್ಬೇಕು ಅಂತಂದ್ರೆ ಇಂಥ ಸಂತೋಷಗಳು ಕಾರಣರಾಗ್ತಾರೆ.
ಎಂತ ಮಾತಾಡ್ರಿ ಮೇಡಮ್, ಎಂತ ಮಾತಾಡ್ರಿ.
ಇಲ್ಲೊಬ್ರು ಸಂತೋಷ್, ಅಲ್ಲೊಬ್ರು ಸಂತೋಷ್. ನಾನು ನೆಕ್ಸ್ಟ್ ಹೋಗ್ಬೇಕಾಗಿರೋ ಈವೆಂಟ್ ಕೂಡ ತುಕಾಲಿ ಸಂತೋಷ್ ಅವ್ರದ್ದು. ಸೊ ಎಲ್ಲ ಒಂಥರ ಸಂತೋಷ ಇರೋರೆಲ್ಲರೂ ನನ್ನ ಲೈಫಲ್ಲಿ ತುಂಬಿಕೊಂಡು ನನ್ನ ಲೈಫ್ನ ಸಂತೋಷವಾಗಿಟ್ಟಿದ್ದಾರೆ ಅಂತ ಹೇಳ್ಬಹುದು.
ಹಾಗೆ ಇಡೀ ಜೆ ಪಿ ಪಾರ್ಕ್ ಇವತ್ತು ಸಂತೋಷದ ವಾತಾವರಣ. ತನಿಷಾ ಮೇಡಮ್, ಇನ್ನೊಂದು ವಿಶೇಷ ಏನ್ ಗೊತ್ತಾ? ಇಲ್ಲಿ ನಮ್ಮ ಜೆ ಪಿ ಪಾರ್ಕ್ ನಲ್ಲಿ ಮೂವತ್ತು ಅಡಿ ವಿಗ್ರಹ ಹತ್ತು ವರ್ಷದಿಂದ ಪ್ರತಿಷ್ಠಾಪನೆ ಮಾಡಿ ಸಾವಿರಾರು ಜನ ಭಕ್ತರು ಬಂದು ದರ್ಶನ ಪಡ್ಕೋತಾರೆ. ಈ ಬಾರಿ ಯಾರು ಪ್ರಯಾಗಕ್ಕೆ ಹೋಗಕ್ಕಾಗಿಲ್ವೋ ಅವ್ರಿಗೆ ಪ್ರಯಾಗದಿಂದ ತಂದಂತಹ ಪುಣ್ಯ ಜಲವನ್ನ ಇಲ್ಲಿ ನಮ್ಮ ಕಲ್ಯಾಣಿಯಲ್ಲಿ ಮಿಶ್ರಣ ಮಾಡಿ ಇಲ್ಲಿ ಸ್ನಾನ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ.
Oh, that's very nice. ಇಂಥ ಒಂದು ಅವಕಾಶಗಳು ಇ- ಇಂಥ ನಮ್ಮ ಹಾರ್ಡ್ ವರ್ಕಿಂಗ್ ಇರು ಇರುವಂತಹ ಟೀಮಲ್ಲಿ ಮಾತ್ರ ಸಿಗೋದಕ್ಕೆ ಸಾಧ್ಯ ಅಂತ ಭಾವಿಸ್ತೀನಿ. ಎಲ್ರಿಗೂ ಒಳ್ಳೇದಾಗಲಿ. ಯಾರ್ಯಾರಿನ್ನ ವಿಸಿಟ್ ಮಾಡಿಲ್ವೋ ದಯವಿಟ್ಟು ವಿಸಿಟ್ ಮಾಡಿ. ಇವತ್ತಿನ ಈ ಸಂಜೆ ಇನ್ನೂ ಮನೋರಂಜಕವಾಗಿರುತ್ತೆ. ದಯವಿಟ್ಟು ಯಾರು ಎಲ್ಲೂ ಹೋಗಬೇಡಿ. ಆದರೆ ನೀವು ಸೌಂಡ್ ಮಾಡೋದನ್ನ ಮಾತ್ರ ಮರಿಬೇಡಿ ಅಂತ ಹೇಳ್ತಾ ನೆಕ್ಸ್ಟ್ ಪ್ರೋಗ್ರಾಮ್ ಏನಂತ ಧನಂಜಯ್ ಅವ್ರು ಹೇಳ್ತಾರೆ.
ಆಲ್ ರೈಟ್, ಮುಂದೆ ಹೋಗೋಣ. ನಾನು ಸಂತೋಷ ತಿಳ್ಕೊಂಡ್ಬರ್ತೀನಿ, ಹಾಗೆ ಮಾತಾಡ್ತೇನೆ ಅಂತ ಹೇಳ್ತಾ sir, next program sir ಯಾರು ರೆಡಿ ಇದ್ದಾರೆ?
ಎಸ್, ನಾವ್ ಹೇಳಿದ್ವಿ ಅವಾಗ್ಲೇ ಇಂದ ಬೆಂಕಿ ಬರ್ತಾ ಇದಾರೆ, ಬೆಂಕಿ ಬರ್ತಾ ಇದಾರೆ ಅಂತ. ಬೆಂಕಿ ತರನೇ ಚಪ್ಪಾಳೆ ತಟ್ಟಿದ್ರು. What energy! So ಇದ್ರ ಜೊತೆಗೆ ಸಿಕ್ಕಾಪಟ್ಟೆ ಹಾಡನ್ನ ಹಾಡ್ತಿದೀವಿ, ಜೊತೆಗೆ ಡಾನ್ಸ್ ಕೂಡ ಮಾಡ್ತಾ ಇದೀವಿ. ಅಂಡ್ why not ಈಗ ನೆಕ್ಸ್ಟ್ ಪರ್ಫಾರ್ಮೆನ್ಸ್
ಓಕೆ, ಇವಾಗ ನೆಕ್ಸ್ಟ್ ಪರ್ಫಾರ್ಮೆನ್ಸ್ ಏನು ಬೇಕು ಅಂತ ನೀವು ಹೇಳಿದ್ರೆ
ಡಾನ್ಸಾ?
ಜೊತೆಗೆ ಸ್ಪೆಷಲ್ ಆಗಿ ಡಾನ್ಸ್ ಮಾಡಕ್ ಯಾರು ಬಂದಿದ್ದಾರೆ ಗೊತ್ತಾ? ನಮ್ಮೊಬ್ರು ಫ್ರೆಂಡ್ ಬಂದಿದ್ದಾರೆ. ಈ ಸೀಸನ್ ಬಿಗ್ ಬಾಸ್ ಅಲ್ಲಿ ಇದ್ರು.
ಯಾ ಯಾರದು?
ಯಾರಿರ್ಬಹುದು?
ಭವ್ಯ ಗೌಡ.
ಏ, ಇವ್ರು ಅವ್ರು ಗೆಸ್ ಮಾಡಕ್ ಮುಂಚೆನೆ ಹೇಳ್ಬಿಟ್ರಪ್ಪ. ಸರಿ ಇಲ್ಲ ಗುರು, ಇವರು ಕೇಳ್ಸೋಂಗ್ ಹೇಳ್ಬೇಕು ಅವರು.
ಹೇಳಿದ್ರು ಮೇಡಮ್. ಈಗ ಜೋರಾಗಿ ತ್ರೀ ಟೂ ಒನ್, ಯಾರು ಬಂದಿದ್ದಾರೆ ಈಗ?
ಇಲ್ಲ, ಅವ್ರ ಅವ್ರ ಕಿವಿ.
ಅಷ್ಟೇ ಅಲ್ಲ, ಇವತ್ತು ಮಹಾಶಿವರಾತ್ರಿಯ ದಿನ ಒಂದು ಪುಣ್ಯದ ದಿನ, ನಾವೆಲ್ಲರೂ ಸೇರಿದೀವಿ. ನಮ್ಮೆಲ್ಲರೂ ಖುಷಿ ಜೊತೆಗೆ ಇನ್ನೊಂದು ಸ್ಪೆಷಲ್ ಏನ್ ಗೊತ್ತಾ? ಭವ್ಯ ಗೌಡ ಅವರ ಬರ್ತ್ಡೇ ಇವತ್ತು. ಸೊ ಎಲ್ಲರೂ ಸ್ಟೇಜ್ ಮೇಲೆ ಬಂದಾಗ ಜೋರಾಗಿ ಚಪ್ಪಾಳೆಯನ್ನ ತಟ್ಟಬೇಕು, ಹಾಗೆ ಅವ್ರಿಗೆ ಹ್ಯಾಪಿ ಬರ್ತ್ಡೇ ವಿಶ್ ಮಾಡ್ಬೇಕು.
ವಾವ್,
ಪ್ಲಸ್ ಅವ್ರ ಪರ್ಫಾರ್ಮೆನ್ಸ್ ಆದ್ಮೇಲೆ ಸಿಕ್ಕಾಪಟ್ಟೆ ಜೋರಾಗಿ ಸೌಂಡ್ ಮಾಡ್ಬೇಕು. ಓಕೆನಾ?
ಚಾಪ್,
ಎಲ್ರಿಗೂ ಗೊತ್ತಲ್ಲ ಮ್ಯಾಟ್ರ್. ಇವಾಗ ಎಲ್ಲರ ಬರ್ತ್ಡೇ ಸೆಲೆಬ್ರೇಟ್ ಮಾಡೋದೇ ಮಜಾ ಮಾಡೋದೇನೆ. ಓಕೆನಾ?
ಎಸ್, ಜಾಲಿ ಜಾಲಿ ಎಲ್ಲ.